ಶಿರೂರಲ್ಲಿ 13ನೇ ದಿನವೂ ಕೂಡ ಶೋಧ ಕಾರ್ಯವನ್ನ ಮುಂದುವರಿಸಲಾಗಿದೆ. ಗಂಗಾವಳಿ ನದಿಯಲ್ಲಿ 5 ಕಡೆ ಶೋಧವನ್ನ ಮಾಡಲಾಗ್ತಾ ಇದೆ. ಅದು ನದಿಯಾಳದಲ್ಲಿ ಮೂವರಿಗಾಗಿ ಶೋಧವನ್ನ ಮಾಡಲಾಗ್ತಾ ಇದೆ. ಅರ್ಜುನ್, ಲೋಕೇಶ್, ಜಗನ್ನಾಥ್ ಈ ಮೂವರಿಗೋಸ್ಕರ, ನಾಪತ್ತೆ ಆದಂತ ಮೂವರಿಗೋಸ್ಕರ ನಿರಂತರವಾಗಿ ಶೋಧವನ್ನ ಮಾಡಲಾಗ್ತಾ ಇದೆ. ಆದ್ರೆ ಎಲ್ಲಿ ತಡಕಾಡಿದ್ರು, ಹುಡುಕಾಡಿದ್ರು ಸಿಗ್ತಾ ಇಲ್ಲ ಇವರು. ಮಣ್ಣಿನಡಿ ಹುಡುಕ್ತಾ ಇದ್ದಾರೆ, ಮತ್ತು ಒಂದ್ ಕಡೆ ನದಿಯಲ್ಲೂ ಕೂಡ ಹುಡುಕುವಂತ ಕೆಲಸ ಆಗ್ತಾ ಇದೆ, ಎಲ್ಲೂ ಸಿಗ್ತಾ ಇಲ್ಲ. ಇಂದು ಸಿಗದಿದ್ರೆ ಸಂಜೆ ಮುಂದಿನ ತೀರ್ಮಾನವನ್ನ ಕೈಗೊಳ್ಳಲಾಗುತ್ತೆ. ಸರ್ಕಾರಕ್ಕೆ ಸಂಜೆ ಡಿಸಿಯಿಂದ ಮಾಹಿತಿಯನ್ನ ಕೊಡಲಾಗುತ್ತೆ. News18 ಜೊತೆ ಡಿಸಿ ಲಕ್ಷ್ಮೀಪ್ರಿಯ ಅವರು ಮಾತನಾಡಿದ್ರು. ಉತ್ತರ ಕನ್ನಡದ ಡಿಸಿ ಲಕ್ಷ್ಮೀಪ್ರಿಯ ಅವರು ಅವ್ರ ಸ್ಥಳದಲ್ಲೇ ಇದ್ದಾರೆ. ಅಲ್ಲೆಲ್ಲಾ ರೀತಿಯಾದಂಥ ಮಾಹಿತಿಯನ್ನ ಪಡ್ಕೊಳ್ತಾ ಇದ್ದಾರೆ. ಆರ್ಮಿ, NDRF, SDRF, navy ಅವರು ಇವರೆಲ್ಲರೂ ಕೂಡ ಸೇರ್ಕೊಂಡು ಹುಡುಕಾಟ ಮಾಡಿದ್ರು ಕೂಡ ಸಿಗ್ತಾ ಇಲ್ಲ. ಮುಳುಗು ತಜ್ಞರನ್ನು ಕೂಡ ಕರ್ಸ್ಕೊಳ್ಳಲಾಗಿತ್ತು. ಯಾರ ಸುಳಿವು ಕೂಡ ಸಿಗ್ತಾ ಇಲ್ಲ. ಮೂವರ ಸುಳಿವು ಮುಳುಗು ತಜ್ಞರಿಂದ, ಅಂದ್ರೆ ಸ್ಕೂಬಾ ಡೈವ್ ಎಕ್ಸ್ಪರ್ಟ್ ಆಗಿರುವಂತ ಈಶ್ವರ್ ಮಲ್ಪೆ ಅವರ ತಂಡ ಕೂಡ ಬಂದಿದೆ. ಅವರು ಕೂಡ ಹುಡುಕುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಆದ್ರೆ ಚಿಕ್ಕ ಸುಳಿವು ಕೂಡ ಸಿಗ್ತಾ ಇಲ್ಲ ಈ ಮೂವರ ಬಗ್ಗೆ. ನಾವು ಉತ್ತರ ಕನ್ನಡದ ಜಿಲ್ಲಾಧಿಕಾರಿಗಳಾಗಿರುವಂತ ಲಕ್ಷ್ಮೀಪ್ರಿಯ ಅವರನ್ನ ನಮ್ಮ ಪ್ರತಿನಿಧಿ ವಿನಯ್ ಮಾತನಾಡಿಸಿದ್ದಾರೆ. ಈ ಸಂದರ್ಭದಲ್ಲಿ ಏನ್ ಹೇಳಿದ್ರು ಲಕ್ಷ್ಮೀಪ್ರಿಯ ಅವರು ಕೇಳ್ಕೊಂಬರೋಣ.
ಇವತ್ತಿನ ಕಾರ್ಯಾಚರಣೆಗೆ ಏನೇನು ಪ್ಲಾನ್ ಮಾಡಿದ್ದೀರಾ ಮೇಡಮ್ ಸದ್ಯ?
ನಿನ್ನೆ ನಾವು 3-4 ಪಾಯಿಂಟ್ 3 ಅಂತ ಅಪ್ಡೇಟ್ ಮಾಡಿದ್ವಿ. ಇನ್ನೊಂದು ಪಾಯಿಂಟು ಕೂಡ ಹುಡುಕಿದ್ದಾರೆ, ಯಾವುದು ಸಿಕ್ಕಿಲ್ಲ. ಇನ್ನು ಒಂದು ಪಾಯಿಂಟ್ ಬಾಕಿ ಇದೆ. ಸೊ ಅದು ಇವತ್ತು ಚೆಕ್ ಮಾಡಿಬಿಟ್ಟು ಆಮೇಲೆ ನಾವು ಡಿಸಿಷನ್ ತಗೊಳ್ತೀವಿ.
ಜೊತೆಗೆ ಇವತ್ತು ನೇವಿಯರ್ ಜೊತೆ ನೀವು ಕಾಂಟ್ಯಾಕ್ಟ್ ಮಾಡ್ತಾ ಇದ್ರಿ, ಜೊತೆಗೆ ಮಾತಾಡ್ತಾ ಇದ್ರಿ. ಸೊ ಅಲ್ಲಿ ಯಾವ ರೀತಿ ಡಿಸ್ಕಷನ್ ಆಯಿತು?
ಇಲ್ಲ, it is a joint effort. Navy separate, Eshwar ತನ್ನವ್ರು ಆ ಥರ ಇಲ್ಲ, ಎಲ್ಲರೂ ಒಟ್ಟಿಗೆ ಕೆಲಸ ಮಾಡ್ತಾ ಇದ್ದಾರೆ. ನೇವಿ ಅವರು, ಕೋಸ್ಟ್ ಗಾರ್ಡ್ ಅವರು, NDRF, SDRF, army ಅವರು ಮತ್ತೆ ಈಶ್ವರ್ ಅವ್ರದ್ದು ಎಕ್ಸ್ಪರ್ಟ್ ಟೀಮ್ ಎಲ್ಲರೂ ಸೇರಿಸಿ ಇವತ್ತು ಹೆಸ್ಕಾಂ ಅವರು ಕೂಡ ಬಂದಿದ್ದಾರೆ. ಎಲ್ಲರೂ ಸೇರಿಸ್ಕೊಂಡು ಕೆಲಸ ಮಾಡ್ತಾ ಇದ್ದಾರೆ.
ಇನ್ನೊಂದು ವಿಚಾರ ಅಂದರೆ 13 ದಿನ ಆಯಿತು ಸಿಕ್ಕಿಲ್ಲ, ಇನ್ನೂ 10 ಅಡಿ ಕೆಳಗಡೆ 20 ಅಡಿ ಕೆಳಗಡೆ ಅಂತ ಮಾತು ಕೇಳಿ ಬರ್ತದೆ. ಇವತ್ತು ಕಾರ್ಯಾಚರಣೆ ನಿಲ್ಲಿಸ್ತಾರೆ ಅನ್ನೋ ಒಂದು ಮಾತು ಕೂಡ ಕೇಳಿ ಬರ್ತದೆ. ಇದಕ್ಕೇನು?
ಇಲ್ಲ, ಅವರು ಇವತ್ತು ಆ ಒಂದು ಪಾಯಿಂಟ್ ಏನು ಪ್ರೋಗ್ರೆಸ್ ಇದೆ ನೋಡ್ಬಿಟ್ಟೆ ನಾವು ಡಿಸೈಡ್ ಮಾಡಬೇಕಾಗತ್ತೆ. ಈಗ ಸದ್ಯಕ್ಕೆ ಯಾವುದು ನಿಲ್ಲಿಸ್ತಾ ಇಲ್ಲ.
ನಾಳೆನೂ ಕೂಡ ಕಂಟಿನ್ಯೂ ಆಗುತ್ತೆ.
ಅದೇ ನಾವು ಅದು ನೋಡಿಕೊಂಡು ಡಿಸೈಡ್ ಮಾಡಬೇಕಾಗುತ್ತೆ. ಸ್ಟೇಟ್ ಜೊತೆಗೇನು ಡಿಸ್ಕಸ್ ಮಾಡಿ ನಾವು will take a call.
ಈ ಕಾರ್ಯಾಚರಣೆಗೆ ಏನು ತೊಂದರೆ ಆಗ್ತಿದೆ ಮೇಡಮ್ ಈಗ ಸದ್ಯಕ್ಕೆ?
ಇಲ್ಲ, ನಮಗೆ ಈಗ ಪಾಯಿಂಟ್ ಸಿಕ್ಕಿದೆ. ಆಸ್ you can see, ಇನ್ನೂ ಕೂಡ current it is more than 6 knots ಒಳಗಡೆ ಇರೋದು. ಅದು ಒಳಗಡೆ ಡೈವ್ ಮಾಡೋದು ರಿಸ್ಕ್ ಇದೆ. ಬಟ್ ಆದರೂ ನಾವು ಆಂಕರ್ ಮಾಡಿ ಸೇಫ್ಟಿ ಪ್ರಿಕಾಷನ್ ಎಲ್ಲ ನೋಡಿಕೊಂಡು ಅವರು ಫ್ಲೋಯಿಂಗ್ ವಾಟರಲ್ಲಿ ಅಂದರೆ ನದಿ ಆ ಸ್ಪೀಡಲ್ಲೂ ಕೂಡ ಅವರಿಗೆ ಎಕ್ಸ್ಪರ್ಟ್ ಇರೋದ್ರಿಂದ ಅವರು ಹೆಲ್ಪ್ ನಾವು ತಗೊಳ್ತಾ ಇದ್ದೀವಿ. That is nature is the only hindrance. ನಮ್ಮ ಕಡೆಯಿಂದ ಎಲ್ಲ ಎಫರ್ಟು ಆಗ್ತಾ ಇದೆ.
ನೀರು ಇವತ್ತು ಗಂಗಾವಳಿ ನದಿಯಲ್ಲಿ ನೀರು ಕಡಿಮೆ ಆಗಿದೆ, ಅಲ್ಲಿ ಉತ್ತರ ಭಾಗದಲ್ಲಿ ಮಳೆನೂ ಕೂಡ ಕಡಿಮೆ ಆಗಿದೆ. ಸೊ ಅದನ್ನಾದ್ರು ಹೆಲ್ಪ್ ಆಗುತ್ತೆ?
ಇಲ್ಲ, ನೀರು ಲೆವೆಲ್ ಕಡಿಮೆ ಆಗಿದೆ, ಮೇ ಬಿ ಡೆಪ್ತ್ ಸ್ವಲ್ಪ ಕಡಿಮೆ ಆಗಿರ್ಬೋದು.
ಬಟ್ ಫ್ಲೋ ಇನ್ನೂ ಕೂಡ ಕಡಿಮೆ ಆಗಿಲ್ಲ. It is still more than 6 ಅಂತಾನೆ ನಮಗೆ ಬಂದಿರುವ ಮಾಹಿತಿ.
ಸದ್ಯಕ್ಕೆ ಈಗ ಇವತ್ತಿನ ಕಾರ್ಯಾಚರಣೆ ಇವತ್ತು ಕಂಪ್ಲೀಟ್ ಆಗುತ್ತೆ, ಯಾವ ರೀತಿ ಮೇಡಮ್?
ಇವತ್ತು ಆ ಒಂದು ಪಾಯಿಂಟ್ ನಾವು we are hoping by evening ಒಳಗಡೆ ಕಂಪ್ಲೀಟ್ ಮಾಡ್ತೀವಿ ಅಂತ. ಅದಾದಮೇಲೆ ನಿನ್ನೆ ಥರ ಒಂದು ಡಿಬ್ರೀಫಿಂಗ್ ಮಾಡಿ ನೆಕ್ಸ್ಟ್ ಏನಂತ ಹೇಳ್ತೀವಿ.
ಜಂಟಿಯಾಗಿ ಕಾರ್ಯಾಚರಣೆ ನಡೆಸ್ತಾ ಇದ್ದೀವಿ. ಜೊತೆಗೆ ಒಂದಿಷ್ಟು ಮತ್ತಷ್ಟು ಪರಿಕರಗಳನ್ನು ತರೋಕೆ ಕೂಡ ಪ್ಲಾನನ್ನು ಮಾಡ್ತಾ ಇದ್ದೀವಿ. ಹಾಗೆ ಮಧ್ಯಾಹ್ನ ಏನು ಒಂದು ಮೀಟಿಂಗನ್ನು ಮಾಡಿ ಮುಂದಿನ ಕ್ರಮವನ್ನು ಕೈಗೊಳ್ಳೋದ್ರ ಬಗ್ಗೆ ತಿಳಿಸ್ತಾ ಇದ್ದಾರೆ. ಇವತ್ತು ಕಂಪ್ಲೀಟ್ ಆಗಿ ಏನು ಅರ್ಜುನ್ ಆಗಿರ್ಬೋದು, ಹಾಗೆ ಮೂವರಾಗಿರ್ಬೋದು, ಮೂವರನ್ನು ಹುಡುಕುವಂಥ ಕೆಲಸ ಇವತ್ತು ನಡೆಯುತ್ತೆ ಅನ್ನೋ ಒಂದು ಮಾತನ್ನ ಕೂಡ ಹೇಳ್ತಾ ಇರೋದು. ಕ್ಯಾಮ್ರಾ ಪರ್ಸನ್ ಗುರುಶೇಖರ್ ಜೊತೆ ವಿನಯ್ ಪುರ್ದಾಳ್, News18 Karwar.
ಕಾಣೆಯಾಗಿರುವಂತ ಮೂವರನ್ನ ಹುಡುಕುವಂತ ನಿಟ್ಟಿನಲ್ಲಿ ರಾಜ್ಯ ಸರ್ಕಾರ ಎಷ್ಟರ ಮಟ್ಟಿಗೆ ಪಾಸಿಬಿಲಿಟಿ ಇದೆಯೋ ಅದೆಲ್ಲದ್ರ ಬಗ್ಗೆನೂ ಕೂಡ ಸಹಕಾರವನ್ನ ಕೊಡ್ತಾ ಇರುವಂತದ್ದು. ಆದ್ರೆ ಇನ್ನೂ ಕೂಡ ಸಿಗ್ತಾ ಇಲ್ಲ. 3 ಪಾಯಿಂಟ್ ಹುಡುಕಾಗಿದೆ, ಇನ್ನೂ ಒಂದು ಪಾಯಿಂಟ್ ಅಲ್ಲಿ ಹುಡುಕುವಂತ ಕೆಲಸ ಆಗ್ತಾ ಇದೆ. ಅದಾದ್ಮೇಲೆ ತೀರ್ಮಾನ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ ಜಿಲ್ಲಾಧಿಕಾರಿಗಳು. ಕಾದ್ ನೋಡ್ಬೇಕು. ಇನ್ನ ಶಿರೂರಿಗೆ ಆಗಮಿಸಿರುವಂತದ್ದು ಕೇರಳದ ಫಾರೆಸ್ಟ್ ಮಿನಿಸ್ಟರ್ AK Shashidharan, ಕೇರಳದ ಅರಣ್ಯ ಸಚಿವ ಅವರು ಬಂದಿದ್ದಾರೆ. ಕಾಸರಗೋಡು ಶಾಸಕ ಕೂಡ ಸ್ಥಳದಲ್ಲೇ ಮೊಕ್ಕಾಂ ಹೂಡಿರುವಂತದ್ದು. ಸೇನಾ ಅಧಿಕಾರಿಗಳೊಂದಿಗೆ ಸಮಾಲೋಚನೆಯನ್ನ ಮಾಡಲಾಗ್ತದೆ. ನೀರು ಕಡಿಮೆ ಆಗಿರೋದ್ರಿಂದ ಇಂದಿನ ಕಾರ್ಯಾಚರಣೆಗೆ ಅನುಕೂಲವಾಗುವಂತ ಸಾಧ್ಯತೆ ಇದೆ. ಆದ್ರೆ ಹೇಳ್ತಾ ಇದ್ರು DC ಈಗಷ್ಟೇ ಮಾತನಾಡುವಂತ ಸಂದರ್ಭದಲ್ಲಿ ನಮ್ಮ ಪ್ರತಿನಿಧಿ ಮಾತನಾಡಿಸ್ಬೇಕಾದ್ರೆ ಹೇಳ್ತಾ ಇದ್ರು, ಹೌದು ಒಂದ್ ಸ್ವಲ್ಪ ಲೆವೆಲ್ ಕಡಿಮೆ ಆಗಿದೆ, ಆದ್ರೆ ಫ್ಲೋಯಿಂಗ್ ಇದೆಯಲ್ಲ, ಹರಿಯುವಂತ ರಭಸ ಇದೆಯಲ್ಲ, ಅದೇನ್ ಕಡಿಮೆ ಆಗಿಲ್ಲ ಅಂತ ಹೇಳ್ತಾ ಇದ್ರು. ಸೊ ಇದು ಲೆವೆಲ್ ಕಡಿಮೆ ಆದ್ರೂ ಕೂಡ ಅಷ್ಟೇ, ಜಾಸ್ತಿ ಆದ್ರೂ ಕೂಡ ಅಷ್ಟೇ, ಫ್ಲೋಯಿಂಗ್ ಅನ್ನುವಂಥದ್ದು ಅಂದ್ರೆ ತುಂಬಾ ಜೋರಾಗಿ ಹರಿಯುವಂಥದ್ದು ಕಡಿಮೆ ಆದ್ರೆ ಅಷ್ಟೇ ಸ್ವಲ್ಪ ಹೆಲ್ಪ್ ಆಗ್ಬೋದು ಅಂತ ಹೇಳ್ತಾ ಇದ್ರು. ನೋಡೋಣ ಏನಾಗುತ್ತೆ ಅನ್ನುವಂಥದ್ದನ್ನ ಸಂಜೆ ಒಳಗಡೆ. ಇನ್ನು 12 ದಿನಗಳಿಂದಲೂ ಕೂಡ ಕೇರಳದ ಮಂಜೇಶ್ವರ ಶಾಸಕರಾಗಿರುವಂತ ಅಶ್ರಫ್ ಅವರು ಸ್ಥಳದಲ್ಲೇ ಇದ್ದು ಕೇರಳದ ಲಾರಿ ಚಾಲಕ ಅರ್ಜುನನ ಶೋಧದ ಬಗ್ಗೆ ಮಾಹಿತಿಯನ್ನ ಪಡ್ಕೊಳ್ತಾನೆ ಇದ್ದಾರೆ. News18 ಜೊತೆ ಇವತ್ತು ಕೂಡ ಅವರು ಮಾತನಾಡಿದ್ರು, ಏನ್ ಹೇಳಿದ್ರು ಕೇಳೋಣ.
ಈ ಕಾರ್ಯಾಚರಣೆಯಲ್ಲಿ ಡೇ 1 ಕೂಡ ಕಾರ್ಯಾಚರಣೆಯಲ್ಲಿ ಭಾಗಿಯಾದಂತಹ ಕಾಸರಗೋಡು ಶಾಸಕರಾದಂತಹ ಮಂಜೇಶ್ ಅವರು ನಮ್ಮ ಜೊತೆಗಿದ್ದಾರೆ. ಈ ಕಾರ್ಯಾಚರಣೆಯಲ್ಲಿ ಯಾವ ರೀತಿ 13 ದಿನದಲ್ಲಿ ಯಾವ ರೀತಿ ಕೆಲಸಗಳಾದವು, ಇವತ್ತಿನ ದಿನದಲ್ಲಿ ಏನು ನಡೆಯುತ್ತೆ, ಹಾಗೆ ಏನು ಪ್ಲಾನ್ ಅನ್ನ ಮಾಡ್ಕೊಂಡಿದ್ದಾರೆ ಅನ್ನೋದ್ರ ಬಗ್ಗೆ ಅವರಿಂದನೇ ತಿಳಿಯೋಣ. ಸರ್, ಇವತ್ತಿನ ಅಂದ್ರೆ ಕಾರ್ಯಾಚರಣೆಯಲ್ಲಿ ಯಾವ ಯಾವ ಹೊಸತನವನ್ನ ಮಾಡ್ತಾ ಇದ್ದೀರಿ?
ನಾನು ಇಲ್ಲಿಗೆ ಬಂದು 10 ದಿನಗಳಾಯಿತು. ಕೇರಳದ ಅರ್ಜುನ್ಗೋಸ್ಕರ ಇಲ್ಲಿಗೆ ಬಂದವ. ತದನಂತರ ಇಲ್ಲೂ ಕೂಡ ತುಂಬ ಮಂದಿ ಮಿಸ್ಸಿಂಗ್ ಆಗಿದೆ ಅಂತ ಗೊತ್ತಾಯಿತು. ಈಗಲೂ ಕೂಡ ನಾವು ಜಗನ್ನಾಥ್ ಮತ್ತು ಲೋಕೇಶ್ ಎಂಬ ಈ ಪ್ರದೇಶದ ಇಬ್ಬರು ಕೂಡ ಕಾಣೆಯಾಗಿದ್ದಾರೆ. ಪ್ರತಿದಿನ ಪತ್ತೆ ಹಚ್ಚಲಿಕ್ಕೆ ನೂತನವಾದ ಹಲವಾರು ರೀತಿಯಲ್ಲಿ ಪ್ರಯತ್ನವನ್ನು ಜಿಲ್ಲಾಡಳಿತವಾಗಲಿ, ನಿಮ್ಮ ಸರ್ಕಾರವಾಗಲಿ, ನಮ್ಮ ಸರ್ಕಾರ ಜೊತೆ ಚರ್ಚೆ ಮಾಡಿಕೊಂಡು ಮಾಡ್ತಾ ಇದ್ದಾರೆ. ಈ ಕ್ಷೇತ್ರದ ಶಾಸಕರು ವಿಧಾನಸಭೆಗೂ ಕೂಡ ಹೋಗದೆ ಇಲ್ಲೇ ಇದ್ದಾರೆ. ಕೊನೆಗೆ ನಮಗೆ ಟ್ರಕ್ ಸಿಕ್ಕಿದೆ ಅಂತ ಗೊತ್ತಾಯಿತು. ನಂತರ ಟ್ರಕ್ಕಿನ ಬಳಿಗೆ ಹೋಗ್ಲಿಕ್ಕೆ ಪ್ರಯತ್ನ ಪಟ್ಟೆವು. ಇಲ್ಲಿ 150 ವರ್ಷಗಳ ಇತಿಹಾಸವಿರುವ ಒಂದು ಆಲದ ಮರ ಇತ್ತು. ಅದನ್ನು ಕಂಡುಹಿಡಿಯಲಿಕ್ಕೆ ಟ್ರೈ ಮಾಡಿದೆವು. ನಿನ್ನೆ ನಾವೆಲ್ಲ ನಮ್ಮ ಕೇಂದ್ರ ಅಂತ ಹೇಳಿದ್ರೆ ಈಶ್ವರ್ ಮಲ್ಪೆ ಅವರು ಮುಳುಗ್ತಾರೆ, ಅವರಲ್ಲಿಗೆ ರೀಚ್ ಆಗ್ಬೋದು ಎಂಬ ಒಂದು ವಿಶ್ವಾಸ ಇತ್ತು.
1, 2, 3 ಅಂದರೆ contact point CP1, CP2, CP3 Indrabalan ತಂಡ ತೋರಿಸಿಕೊಟ್ಟಂಥ ಸ್ಪಾಟಿಗೆ ಅವರು ಇಳಿದ್ರೂ ಕೂಡ ಮುಳುಗುವಾಗ ಅಲ್ಲಿ ದೊಡ್ಡ ಬಂಡೆಕಲ್ಲುಗಳು ಕಾಣ್ತಾ ಇದೆ, ಕೆಸರು ನೀರು ಕಾಣ್ತಾ ಇದೆ, ಟ್ರಕ್ಕಿನ ಬಳಿಗೆ ಹೋಗ್ಲಿಕ್ಕೆ ಆಗುದಿಲ್ಲ ಅಂತ ಅವ್ರು ನಿಮ್ಮಲ್ಲೂ ಹಂಚಿದ್ದಾರೆ, ನಮ್ಮಲ್ಲೂ ಹಂಚಿದ್ದಾರೆ. ಇವತ್ತು ಕೂಡ ಅದರಡಿಯಲ್ಲಿ ನಿಮ್ಮ ಶಾಸಕರು ಡ್ರಡ್ಜಿಂಗ್ ತರಲಿಕ್ಕೆ ಟ್ರೈ ಮಾಡ್ತಾ ಇದ್ದಾರೆ, ಪಂದುಲಂ ಅಂತ ಹೇಳಿ ಒಂದು ಮಿಷನ್ ತರಲಿಕ್ಕೆ ಟ್ರೈ ಮಾಡ್ತಾ ಇದ್ದಾರೆ. ಅದಕ್ಕೆಲ್ಲ ಅಡೆತಡೆಗಳು, ಯಾಕೆಂತ ಹೇಳಿದ್ರೆ ದೊಡ್ಡ ಸೇತುವೆ ಮುಖಾಂತರ ಬರಲಿಕ್ಕೆ ಆಗಲ್ಲ, 25 ಟನ್ ಇರುವ ಇದನ್ನು ತರಲಿಕ್ಕೆ ಆಗಲ್ಲ, ಆ ಥರ ಹಲವಾರು ಅಡ್ಡಿಗಳು ಬರ್ತಾ ಇದೆ. ನಮ್ಮ ಸಚಿವರು, ಅರಣ್ಯ ಇಲಾಖೆ ಸಚಿವರು AK Shashindran ಇಲ್ಲಿ ಬೀಡು ಬಿಟ್ಟಿದ್ದಾರೆ. ನಾವು ಕೆಲವು MLAಗಳಿದ್ದೇವೆ. ಒಂದಂತೂ ನಮಗೆ ಅರ್ಜುನ್ ಸಿಗಬೇಕು, ನಿಮ್ಮ ಇಬ್ಬರು ಕೂಡ ಸಿಗಬೇಕು ಎಂಬುದು ನಮ್ಮೆಲ್ಲರ ಪ್ರಾರ್ಥನೆ.
ಇದಿಷ್ಟು ಏನು ಕಾಸರಗೋಡಿನ ಶಾಸಕರ ಮಾತಾಗಿತ್ತು. ಏನು ಸದ್ಯ ಈಗ ಯಾವುದೇ ರೀತಿಯ ಕೈ ಬಿಡುವ ಸಾಧ್ಯತೆ ಇಲ್ಲ. ನಾವೆಲ್ಲ ಕೆಲಸಗಳನ್ನ ಮಾಡ್ತಾ ಇದ್ದೇವೆ. ಹಾಗೆ ನಾವು ಇಲ್ಲಿಯ ಸರ್ಕಾರಕ್ಕೂ ಕೂಡ ನಾವು ರಿಕ್ವೆಸ್ಟ್ ಅನ್ನ ಮಾಡ್ಕೊಂಡಿದ್ದೇವೆ. ಯಾಕಂದ್ರೆ ಯಾವುದೇ ಕಾರಣಕ್ಕೂ ಅರ್ಜುನ್ ಹಾಗೂ ಇಲ್ಲಿಯ ಏನು ಇಬ್ಬರು ಕಳೆದೋಗಿದ್ರು, ನಾಗೇಶ್ ಹಾಗೆ ಮತ್ತೆ ಜೊತೆಗೆ ಜಗನ್ನಾಥ್ ಅವರ ಬಾಡಿಗಳು ಸಿಗುವವರೆಗೂ ಕೂಡ ಏನು ಕಾರ್ಯಾಚರಣೆಯನ್ನ ಮುಂದುವರಿಸಿ ಅಂತ ಹೇಳಿ ಮನವಿಯನ್ನ ಮಾಡ್ಕೊಂಡಿದ್ದೀವಿ ಅಂತ ಹೇಳ್ತಾ ಇದ್ದಾರೆ. ಜೊತೆಗೆ ಹೊಸ ಟೆಕ್ನಾಲಜಿಯನ್ನ ಬರೋದಕ್ಕೆ ಇವತ್ತು ಮೀಟಿಂಗ್ ಅನ್ನ ಮಾಡಿ ಮುಂದಿನ ದಿನಗಳಲ್ಲಿ ಕೆಲಸ ಮಾಡುವಂತ ಕಾರ್ಯನ ಮಾಡ್ತೀವಿ. ಇವತ್ತೇ ಕೂಡ ಸಿಗುವಂತ ಪ್ರಯತ್ನವನ್ನ ಮಾಡೋಣ ಅಂತ ಹೇಳಿ ಈಗ ಶಾಸಕರು ಹೇಳ್ತಾ ಇರೋದು. ಕ್ಯಾಮ್ರಾ ಪರ್ಸನ್ ಗುರುಶೇಖರ್ ಜೊತೆ ವಿನಯ್ ಪುರ್ದಾಳ್, News18 Karwar.
ಇನ್ನು ಶಿರೂರು ಗುಡ್ಡ ಕುಸಿತದ ಇನ್ನೊಂದು ಎಕ್ಸ್ಕ್ಲೂಸಿವ್ ಆದಂತ ಸುದ್ದಿಯನ್ನ ನಿಮ್ಮ ಮುಂದೆ ಇಡ್ತಾ ಇದ್ವಿ. ಏನಾಯ್ತು ಹಾಗಾದ್ರೆ, ಯಾವ ರೀತಿಯಾದಂತ ಸುದ್ದಿ ಅದು ಅನ್ನುವಂತ ಒಂದು ಕುತೂಹಲ ನಿಮ್ಗೆ ಇರ್ಬೋದು, ಅದನ್ನ ಹೇಳ್ತಾ ಹೋಗ್ತೀನಿ ನಾನು. ಗುಡ್ಡ ಕುಸಿತದ ದಿನ ತಪ್ಪಿತ್ತು ಭಾರಿ ಅನಾಹುತ. ಒಂದ್ ಕಡೆ ಅನಾಹುತ ಆಗ್ಬಿಟ್ಟಿದೆ, ಆದ್ರೆ ಇನ್ನೂ ಒಂದ್ ಕಡೆ ಸ್ವಲ್ಪದ್ರಲ್ಲೇ ಅನಾಹುತ ಮಿಸ್ ಆಗಿರುವಂಥದ್ದು. ಕೊಚ್ಚಿ ಹೋಗ್ತಾ ಇದ್ದಂತ ಐವರು ಮಕ್ಕಳ ಪ್ರಾಣ ಬಚಾವ್ ಮಾಡಲಾಗಿದೆ. ಐವರು ಮಕ್ಕಳು ಬಚಾವಾಗಿದ್ದಾರೆ, ಪ್ರಾಣ ಉಳಿಸ್ಕೊಂಡಿದ್ದಾರೆ. ಏನಾಯ್ತು ಹಾಗಾದ್ರೆ? ಕೊಚ್ಚಿ ಹೋಗ್ತಾ ಇದ್ದಂತ ಮಕ್ಕಳ ಪ್ರಾಣವನ್ನ ಉಳಿಸಿದ್ಯಾರು? ಮನೆ ಅಂಗಳದಲ್ಲಿ ಓದ್ತಾ ಇದ್ದಂತ 5 ಮಕ್ಕಳು ಮನೆ ಅಂಗಳದಲ್ಲಿ ಓದ್ತಾ ಇದ್ರು ಅವರು. ಗುಡ್ಡ ಕುಸಿದು ನದಿ ಮಟ್ಟ ಒಮ್ಮೆಲೆ ಏರಿತ್ತು. ನದಿ ಮಟ್ಟ ಏರಿ ಮನೆಗಳಿಗೆ ನುಗ್ಗಿದ್ದಂತ ನೀರು. ಉಳುವರೆ ಗ್ರಾಮದ ಬಳಿ ಕೊಚ್ಚಿ ಹೋಗ್ತಾ ಇದ್ದಂತ ಮಕ್ಕಳು ಐವರು ಪುಟ್ಟ ಮಕ್ಕಳನ್ನ ರಕ್ಷಿಸಿದ್ರು ಹೂವಾಗೌಡ ಅನ್ನೋರು. ನದಿಗೆ ಹಾರಿ ಈಜಿ ಎಳೆದುಕೊಂಡು ಬಂದಿದ್ರು ಹೂವಾಗೌಡ ಅವರು. ದೇವರ ರೀತಿಯಾಗಿ ಬಂದು ಆ ಐವರು ಮಕ್ಕಳನ್ನ ಕಾಪಾಡಿದ್ದಾರೆ ಹೂವಾಗೌಡ ಅವರು. ನಿಮಗೆ ತೋರಿಸ್ತಾ ಇದೀವಿ ದೃಶ್ಯಾವಳಿಯಲ್ಲಿ.
ನಿಮ್ಗೆ ಯಾರು ಇನ್ನು ಟಿವಿ ಇಲ್ಲ ಇಲ್ಲ, ಆ ಬದಿಗೆ ಇವ್ರು ಇರ್ಬೇಕು ಹೆಚ್ಚಾಗಿ.
ಅಂದ್ರೆ ಬಲಗಡೆಯ ದೃಶ್ಯಾವಳಿಯಲ್ಲಿ ನೋಡ್ತಾ ಇದ್ದೀರಲ್ಲ, ಅವರೇ ಹೂವಾಗೌಡ.
ನಾನು ಹಿಂಗೆ ಈ ಬದಿ ಬಂದ ಫೋನ್ ಮಾಡ್ತೆ. ಉದಯ್ ನೀವು ನನ್ನ ಸಂಟೆಗೆ
ಇನ್ನ ಎಡಗಡೆಯ ದೃಶ್ಯಾವಳಿಯಲ್ಲಿ ನೀವು ಗಮನಿಸ್ತಾ ಇದ್ದೀರಲ್ಲ, ಈ ಐವರು ಮಕ್ಕಳಿದ್ದಾರಲ್ಲ, ಇವರು ಮನೆ ಅಂಗಳದಲ್ಲಿ ಓದ್ತಾ ಇದ್ದಂತ ಸಂದರ್ಭದಲ್ಲಿ ನೀರು ರಭಸವಾಗಿ ಬಂದಂತಾಗ ಸೀದಾ ಕೊಚ್ಕೊಂಡು ಹೋಗ್ತಾ ಇದ್ರು.
ದೇವ್ರು ಕಾಪಾಡ್ತಲ್ಲ ಅಲ್ಲ, ಮ್ಯಾಲಿಂದ ಹೆಂಗ್ ಬಂತು ಅದು ಆ ರೀತಿ?
ಅವರನ್ನ ನೋಡಿದಂತ ಸಂದರ್ಭದಲ್ಲಿ ಹೂವಾಗೌಡ ರಕ್ಷಣೆ ಮಾಡಿದ್ದಾರೆ.
ಮನೆಯಲ್ಲಿ ನಾಲ್ವರು ನಮ್ಮ ಪುಟ್ಟ ಮಕ್ಕಳನ್ನ.
ಅಂದಾಜು 50 ಮೀಟರ್ ಕೊಚ್ಚಿಕೊಂಡು ಹೋಗಿದ್ದಂತ ಮಕ್ಕಳು ಗಿಡ ಗಂಟಿಗಳಿಗೆ ಸಿಕ್ಕಾಕೊಂಡಿದ್ರು. ಆಗ ಹೂವಾಗೌಡ ರಕ್ಷಣೆಯನ್ನ ಮಾಡಿದ್ದಾರೆ. ಇಬ್ಬರು ಹೂವಾಗೌಡ ಅವರ ಮಕ್ಕಳು, ಇವ್ರ ಮಕ್ಕಳೇ ಇಬ್ರು.
ನಿಮ್ಗೆ ಯಾರು ಇನ್ನು ಟಿವಿ ಇಲ್ಲ ಇಲ್ಲ, ಆ ಬದಿಗೆ ಇವ್ರು ಇರ್ಬೇಕು ಹೆಚ್ಚಾಗಿ.
ಇನ್ನ ಮೂವರು ಹೂವಾಗೌಡ ತಮ್ಮನ ಮಕ್ಕಳನ್ನ ಅವ್ರು ರಕ್ಷಣೆ ಮಾಡಿದ್ದಾರೆ.
ನಾನು ಹಿಂಗೆ ಈ ಬದಿ ಬಂದ ಫೋನ್ ಮಾಡ್ತೆ. ಉದಯ್ ನೀವು ನನ್ನ ಸಂಟೆಗೆ.
ಏನಾಯ್ತು ತಂಗಿ ಆ ದಿವಸ?
ನಾವು ಅಂಗಳದಲ್ಲಿ ಆಟ ಆಡ್ತಿದ್ದಾಗ ನೀರು ಬಂದು ಕೊಚ್ಕೊಂಡೋಯ್ತು. ನೀರಲ್ಲಿ ತೇಲಾಡ್ತಿದ್ದಾಗ ದೊಡ್ಡಪ್ಪ ಬಂದು ಕೈ ಹಿಡ್ದ. ಹೌದು, ಸುಮಾರು ದೂರ ಹೋಗಿದ್ರು. 6 ಜನ ಇದ್ರು. ಮಕ್ಕಳು 5 ಜನ, ದೊಡ್ಡಪ್ಪ ಒಬ್ಬ 6.
ಶಾಲೆಗೆ ರಜೆ ಕೊಟ್ಟಿರಕ ಆಡ್ತಿದ್ರಿ?
ಹೌದು, ಶಾಲೆಗೆ ರಜೆ ಕೊಟ್ರು ಅನ್ಕ ಆಡ್ತಿದ್ರು.
ನಿಮ್ಗೆ ಇದು ಗೊತ್ತೇ ಆಗಲ್ಲ ಏನ್ ಬಂತು ಏನಾಯ್ತು ಹೇಳಿ?
ಇಲ್ಲ, ಆ ಕಡೆಯಿಂದ ಗುಡ್ಡ ಕುಸಿದ್ ಬಂದ್ಕಂಡು ಹಳ್ಳದಲ್ಲಿ ಬಿದ್ಕೊಂಡು ನೀರು ಹಾರ್ತ್ ನಮ್ಗೆ.
ನಮ್ಮದಿಬ್ಬರು ಮಕ್ಕಳು, ನಮ್ಮ ಮೈದ್ನ ಮಕ್ಕಳಿಬ್ರು, ಮತ್ತಲ್ಲೇ ಬಾಜು ಮನೆ ಮಗು ಹುಡುಗಿ ಒಂದು. ಅವ್ರು ನಮ್ಮ ಮನೆ ಹತ್ರ ಅಂಗಳದಲ್ಲಿ ಆಟ ಆಡ್ತಾ ಇದ್ರಂತೆ. ನಮ್ಮ ಮನೆಯವರಲ್ಲೇ ಮನೆ ಹತ್ರ ಒಳಗೆ ಇದ್ರಂತೆ. ನಮ್ಮ ಮಾವನು ಒಳಗೆ ಕುತ್ಕೊಂಡಿದ್ದ. ಮನೇಲಿದ್ದಾಗ ಅವ್ರೇನೋ ಒಳಗೆ ಮಾಡ್ತಾ ಇದ್ರಂತೆ. ಏನೋ ಸ್ಫೋಟ ಆಯ್ತಂದ್ರೆ ಗೊತ್ತಾಗ್ಲಿಲ್ಲ ಅಂತೆ ಅವರಿಗೆ. ಸ್ಫೋಟ ಆಯ್ತು, ಹಿಂಗೆ ಸ್ಫೋಟ ಆಯ್ತು, ನೀರ್ ಬಂದು ನೀರ್ ಸ್ಫೋಟ ಆದೆ ನೀರ್ ಸಬಂದ್ ಮನೆಗೆ ಬಂದು ಹೊಡೆದ್ ಬಿಡ್ತಂತೆ. ಮನೆಗೆ ಹೊಡೆದಿ ಇವ್ರ ಮಕ್ಳು ನಮ್ಮ ಮಾವ ಒಳಗ್ ಕೂತ್ಕೊಂಡಿದ್ದವರಿಗೆ ಹಿಂಗ ಹೆರಗ್ ತಂದ್ ಹಾಕಿದ್ಯಂತೆ. ಇವ್ರು ಮಕ್ಕಳಿಗೆ ಇವ್ರಿಗೆ ಅಂಗಳದಲ್ಲಿದ್ದವ್ರಿಗೆ ತಕೊಂಡ್ ನೀರ್ ಬಂದು ಹೊಡೆದು ವಾಪಸ್ ತಕೊಂಡೇ ಹೋಗ್ಬಿಡ್ತಂತೆ. ತಕೊಂಡು ಹೋಗಿ ಸುಮಾರು ಒಂದು ಅರ್ಧ ಕಿಲೋ ಮುಕ್ಕಾಲ್ ಕಿಲೋಮೀಟರ್ಗಿಂತ ದೂರ ಹೋಗಿದ್ದಾರೆ. ಅಲ್ಲಿ ದೇವಸ್ಥಾನ ಒಂದಿದೆ, ಆ ದೇವಸ್ಥಾನದ ಆಚೆ ಹೋಗಿ ಎಲ್ಲೆಲ್ಲ ಆಚೆ ಹೋಗಿದ್ದಾರೆ. ದೇವಸ್ಥಾನ ಇದೆ ಅಲ್ಲಿ ಒಂದು ಹೊಳೆ ಹತ್ರನೇ. ಆ ದೇವಸ್ಥಾನದ ಹೊಳೆ ಸೈಡ್ ಹೋದ್ರೆ ಮತ್ತೆ ಒಬ್ಬರೂ ಇರ್ಲಿಲ್ಲ ಅವ್ರಿಗೆ. ಗದ್ದೆ ಸೈಡ್ ಆ ದೇವಸ್ಥಾನ ಸೈಡೇ ಬಂತಂತೆ ನೀರು. ಅದ್ ನಮ್ಮ ನಿಸಿಬ. ಆಮೇಲೆ ದೇವಸ್ಥಾನದ ಹತ್ರ ಬಂದು ಅವರೆಲ್ಲ ಗಿಡ ಹಿಡುವವ್ರು ಗಿಡ ಹಿಡ್ಕೊಂಡ್ರಂತೆ. ಪಾಗಾರ ಇತ್ತು ಹಿಂಗೆ ಹತ್ರ ಪಾಗಾರ ಗೋತ್ ಹಿಡಿದವ್ರು ಹಿಡ್ಕೊಂಡ್ರಂತೆ. ಆ ತರ ಮಾಡಿ ನಮ್ಮನೆ ಈ ಹುಡುಗಿ ಅಂತೂ ನನ್ನ ಮಗಳು ದೊಡ್ಡ ಮಗಳಂತೂ ಅಡುಗೆ ಹೋಗ್ಬಿಟ್ಟಿದಂತೆ. ಏನ್ ಹೋಯ್ತು ಹೇಳಿ ನಮ್ಮ ಮನೆಯವರು ಹಳ್ಳಕ್ ಹೋಗ್ದಂತ, ತನ್ನ ಮಗಳು ಹೋಯ್ತು ಹೇಳಿ ಅವರು ಹೋಗೋಕ್ ಹಳ್ಳಕ್ ಹೋಗ್ತಾ ಇರಾಗಿರಂತೆ, ನಂಗೂ ಜೀವ ಬೇಡ ಹೇಳಿ. ಆಮೇಲೆ ಮತ್ತೆ ಎದ್ದತಂತೆ ಅವಳು. ಮತ್ತೆ ಎದ್ದ ಮೇಲೆ ಅವಳು ತಕೊಂಡು ಇವರಷ್ಟು ಜನ ಮಕ್ಕಳು ತಕೊಂಡು ಮೇಲೆಲ್ಲ ಪಾಗಾರ ಗಿಡ ಇದ್ದಲ್ಲೆಲ್ಲ ಹಿಡಿಸಿ ಅಷ್ಟು ಜನರು ಕೂಡಿಸ್ಕೊಂಡು ಆಮೇಲೆ ಮ್ಯಾಲ ತಕ ಬಂದ್ರಂತೆ.
ಇಲ್ಲ, ಅವಧಿಗೆ ಇವ್ರು ಇರ್ಬೇಕು.
ಒಬ್ರು ಇಬ್ಬರಲ್ಲ 5 ಜನನ ರಕ್ಷಣೆ ಮಾಡಿದ್ದಾರೆ. ಹೆಸರುಗಳು ಚೆನ್ನಾಗಿದೆ. ಹೂವಾ ಅಂತ, ಇವರ ಹೆಸರು ಗುಲಾಬಿ ಅಂತ. ಆ ಮಕ್ಕಳನ್ನ ಸೇವ್ ಮಾಡಿದಂತ ತಂದೆ ಹೂವಾ ಗೌಡ ಅವರನ್ನು ನಮ್ಮ ಪ್ರತಿನಿಧಿ ದರ್ಶನ್ ನಾಯ್ಕ್ ಅವರು ಮಾತನಾಡಿಸಿದ್ದಾರೆ.
ದೇವ್ರ ಕಾಪಾಡ್ತಲ್ಲ.
ಏನ್ ಹೇಳಿದ್ರು ಈ ಸಂದರ್ಭದಲ್ಲಿ ಕೇಳೋಣ.
ಅಲ್ಲ, ಮೇಲಿಂದ ಹೆಂಗ್ ಬಂತು ಅದು ಆ ರೀತಿ? ಶಿರೂರು ಗುಡ್ಡ ಕುಸಿತ ಘಟನೆಯಿಂದ ಗಂಗಾವಳಿ ನದಿಯ ಇನ್ನೊಂದು ದಡದಲ್ಲಿರುವಂತಹ ಉಳುವರೆ ಗ್ರಾಮಕ್ಕೆ ಸಾಕಷ್ಟು ಹಾನಿಯಾಗಿತ್ತು. ಇಲ್ಲಿ ಸಾವು ನೋವು ಸಂಭವಿಸಿದ್ವು. ಅದೇ ರೀತಿ ಅಲ್ಲಿನ ಭೀಕರತೆಯ ಬಗ್ಗೆ ಅದನ್ನ ಕಂಡಂತ ಪ್ರತ್ಯಕ್ಷದರ್ಶಿಯೊಬ್ಬರು ಈಗ ನಮ್ಮ ಜೊತೆ ಇದ್ದಾರೆ. ಅದರ ಜೊತೆಗೆ 4 ಪುಟ್ಟ ಜೀವಗಳನ್ನ ಬದುಕುಳಿಸಿದಂತ ಒಬ್ರು ಸಾಹಸಿ ಈಗ ನಮ್ಮ ಜೊತೆ ಇದ್ದಾರೆ. ಅವರನ್ನ ಮಾತನಾಡಿಸುವಂತ ಒಂದು ಪ್ರಯತ್ನವನ್ನ ಮಾಡೋಣ. ಆ ಭೀಕರತೆ ಹೇಗಿತ್ತು ಎನ್ನುವಂತ ಬಗ್ಗೆ ತಿಳಿಯುವಂತ ಒಂದು ಪ್ರಯತ್ನವನ್ನ ಮಾಡೋಣ. ಸರ್ ನಮಸ್ಕಾರ. ಇದು ಶಿರೂರು ಗುಡ್ಡ ಕುಸಿತದಿಂದ ಏನೆಲ್ಲ ಸಮಸ್ಯೆ ಆಯಿತು? ಈಗ ಒಂದು ಮಾಹಿತಿ ಪ್ರಕಾರ 4 ಜೀವಗಳನ್ನ ನೀವು ಉಳಿಸಿದ್ದೀರಿ, ಆ ನೀರಲ್ಲಿ ತೇಲ್ಕೊಂಡು ಹೋಗ್ತಿರುವಂಥ 4 ಪುಟ್ಟ ಮಕ್ಕಳನ್ನ ಉಳಿಸಿದ್ದೀರಿ ಎನ್ನುವಂಥ ಒಂದು ಮಾಹಿತಿ ಸಿಕ್ತು. ಆ ದಿವಸದ ಘಟನೆಯನ್ನ ನೀವು ವಿವರಿಸೋದಾದ್ರೆ?
ನಾಲ್ಕು ಮಕ್ಕಳು ನಾನು ಬಳಿಕ ಹೋಗ್ತಾ ಇದ್ದೇವೆ. ಅದರಲ್ಲಿ ನನ್ನ ತಕ ಹೋಗ್ತಾ ಇದ್ದು ನಾನು ಯಾವ ಲೆಕ್ಕದಲ್ಲಿ ಕಾಪಾಡ್ದ ಏನಂದೆ ನನಗೇ ಗೊತ್ತಿಲ್ಲ. ನನ್ನ ಮಕ್ಕಳು ಹೋದ ನನ್ನ ಜೀವ ಯಾಕೆ ಅಂದ್ಕೊಂಡು ನಾನು ಹೋಗ್ತಾ ಇದ್ದೆ. ಆವಾಗ ಮಕ್ಕಳು ಕಂಡ, ನಾನು ಕಂಡಾಗ ಮಕ್ಕಳನ್ನು ಹಿಡ್ಕೊಂಡು ಬರ್ತಾಯಿದೆ. ನೀರಲ್ಲಿ ನೆಲೆಯನ್ನು ಕೊಡೋದಿಲ್ಲ, ನೀರು ಗಳಗಡೆತಾ ಹೋಗ್ತಾ ಇರ್ತದೆ. ಮಕ್ಕಳು ತರೋಕ್ಕಾಗೋದಿಲ್ಲ. 5 ಮಕ್ಕಳನ್ನು ನನ್ನ ಹತ್ರ ಯಾವ ಲೆಕ್ಕದಲ್ಲಿ ಬಂದಂತ ನನಗೇ ಗೊತ್ತಾಗಲಿಲ್ಲ. ಯಾವ ಲೆಕ್ಕದಲ್ಲಿ ಹಂಗೆ ಆಯ್ತಂದು ಏನಂತೂ ನಮ್ಗೆ ಗೊತ್ತಾಗಲಿಲ್ಲ.
ಅಲ್ಲಿ
ಈ ಲೆಕ್ಕದಲ್ಲಿ ನಮ್ಮ ಬದುಕ ಇದ್ದಾವೆ.
ಓಕೆ, ಆ ಮಕ್ಕಳು ಏನು ಮಾಡ್ತಾ ಇದ್ರು?
ಇಟ್ಟೆಲ್ಲ ಜನ
ಅಲ್ಲ, ಅಂಗಳದಲ್ಲಿ ಆಟ ಆಡ್ತಾ ಇದ್ರ?
ಆಡ್ತಾ
ನೀವು ಏನು ಮಾಡ್ತಾ ಇದ್ರಿ ಅವಾಗ?
ಮಕ್ಕಳನ್ನು ಒಳಗೆ ಬರೆತೀವಂತ 5 ಮಕ್ಕಳು ಕೂಡಿ ಪುಸ್ತಕ ಅದು ಹಿಡಿತಾ ಹಂಗೆ ಮಾಡ್ತಾ ಅಂಗಳದಲ್ಲಿ ಇದ್ದಾವೆ.
ಹ್ಮ್ ಹ್ಮ್ ಹ್ಮ್
ಇದ್ದಾಗ ನಾನು ಒಳಗಡೆ ನನ್ನ ಹೆಂಡತಿ ಇಲ್ಲಾಗಿತ್ತು.
ಹ್ಮ್
ಅವಕ್ಕೆ ಏನಾರು ತಿಂಡಿ ಏನಾರು ಮಾಡಬೇಡ, ತಿಂಡಿ ಏನೋ ಒಳಗಡೆ ಮಾಡ್ತಿದ್ದಾಗ ಏನೋ ಶಬ್ದ ಆಗ್ತಿದೆ ಅಂತ ಹೊರಗಡೆ ಬಂದು ನೋಡಿದಾಗ ಆಗ ನೋಡಿದ್ರಲ್ಲ ಹಂಗಾತ ಬರ್ತಾ ಇದೆ.
ಹೌದು. ಹ್ಮ್ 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 ಹ್ಮ್
ಬರ್ತಾ ಇದ್ದಾಗ ಮಕ್ಕಳನ್ನು ಓಡ್ಸೋಕೆ ಮಾಡಿದೆ. ಓಡಿಸ್ತಾ ಹೋಗಿ ಹೊಡೆದು ಬಿಟ್ಟು ಮಕ್ಕಳು ಒಂದು ಬದಿಗೆ ನಾವೊಂದು ಬದಿಗೆ ತಕ್ಕ ನಡೆದು ಬಿಡ್ತು.
ಹ್ಮ್
ಲಾಸ್ಟ್ ನನಗೆ ಮಕ್ಕಳಟ್ಟು ಸಿಕ್ಕಿದವು.
ಹ್ಮ್ ಈಗ ಎಲ್ಲಿಂದ ಎಲ್ಲಿವರೆಗೂ ಆ ಮಕ್ಕಳು ತೇಲ್ಕೊಂಡು ಹೋಗ್ತಿದ್ರು?
ಮಕ್ಕಳು
ನೀವು ಎಲ್ಲಿಂದ ಎಲ್ಲಿವರೆಗೂ ಹಿಡಿದ್ರಿ?
ಅಲ್ಲಿ ಹೋಗೋ ಹಿಡ್ದಾಗಿದ್ದು ನಾನು ಕೆಳಗೆ ಹೋಗಿ ಹಿಡ್ಕೊ ಬಂದಿದ್ದೇನೆ.
ಹ್ಮ್
ಅಂತರವರೆಗೆ ನನಗೆ ಮಕ್ಕಳು ಒಬ್ಬರು ಕಂಡತ್ತಿಲ್ಲ. ನನ್ನ ಅಡುಗಿದಿ ಮ್ಯಾನ್ ಏಳ್ಸ್ಕೊಬಂತೂ ಇಲ್ಲ. ಅಲ್ಲೇ ಹೋಗಿ ಲಾಸ್ಟ್ ಏಳಿಸ್ತು ನನ್ನ. ಆ ಮಕ್ಕಳೆಲ್ಲ ಹೋಗಿ ಅಂತ ತಿಳ್ಕೊಂಡೆ ನಾನು.
5 ಮಂದಿ ಗಂಡ ಮಕ್ಕಳನ್ನು ನೀವು ಹಿಡ್ಕೊಂಡ್ಬಿಟ್ರಿ.
ಮಕ್ಕಳನ್ನು ಕಂಡಾಗ ಉಪ್ಪು ಮಾಡ್ಕೊಂಡು ಬಂದಿದ್ದೇನೆ.
ಪ್ರೊಫೆಸರ್ ರೈಡು ಜೊತೆ ದರ್ಶನ್ ನಾಯ್ಕ್, News18 Karwar.
ಇನ್ನು ಮಕ್ಕಳ ರಕ್ಷಣೆಯನ್ನ ನೋಡಿದಂತ ಮಂಗೇಶ್ ಅವರು ಕೂಡ ಮಾತನಾಡಿದ್ರು News18 ಜೊತೆ. ಅವ್ರು ಏನು ಹೇಳಿದ್ರು ನೋಡೋಣ.
ಗುಡ್ಡ ಕುಸಿತ ಯಾವ ರೀತಿ ಕುಸಿತ ಆಗ್ತಾ ಇತ್ತು ಎನ್ನುವಂಥದ್ದನ್ನ ನೋಡಿದವರು. ಅಣ್ಣ ನಮಸ್ಕಾರ, ಅದು ಯಾವ ರೀತಿ ಆಯಿತು, ಏನು ಘಟನೆ ಅಂತ ಒಂದು ಸ್ವಲ್ಪ ವಿವರಿಸಿ.
ಫಸ್ಟ್ ಸ್ಲೋ ಆಗಿ ಮಣ್ಣು ಬಂತು, ಸ್ಲೋ ಬಂತು ಮಣ್ಣು. ನಾವಲ್ಲೇ ನೋಡ್ತಿದ್ದೆ, ಯಾವಾಗ ಮಣ್ಣು ಬೀಳ್ತಿದ್ವಿ ಏನೋ ಅನಾಹುತ ಆದ್ದಿಲ್ಲ. ಹಾಂ, ಆಮೇಲೆ ಟ್ಯಾಂಕರ್ ಗಾಡಿ ಬಂತು. ಟ್ಯಾಂಕರ್ ಗಾಡಿ ಬಂದು ಹಳ್ಳ ಬಿತ್ತು, ಹಳ್ಳಕ್ಕೆ ಬಿತ್ತು. ಆಮೇಲೆ ಲೈನು ಬಂದು ಟ್ಯಾಂಕರ್ ಗಾಡಿ ಮೇಲೆ ಬಿತ್ತು. ಆವಾಗ ಟ್ಯಾಂಕರು ಗಾಡಿ ಮೇಲೆ ಬಿದ್ದದ್ದೇ ಆವಾಗ ಒಂಥರ ಅವಾಜ್ ಬಂದಂಗೆ ಆಯ್ತು. ಅವಾಜ್ ಬಂದದ್ದು ನೀರು ಎದ್ದೇ ಬಿಡ್ತು. ಎದ್ದದ್ದೇ ನಾವು ಓಡುವಂದಕ್ಕೆ 4-5 ಹೆಜ್ಜೆ ಹಾಕ ಇದು ಬಂದು ಹೊಡೆದೇ ಬಿಡ್ತು.
ಅವಾಗ ನೀವು ಈಗ 5 ಮಂದಿ ಮಕ್ಕಳನ್ನ ತಮ್ಮ ಮಕ್ಕಳನ್ನ ರಕ್ಷಣೆ ಮಾಡಿದಂತ ಹೂವಪ್ಪ ಮತ್ತು ನೀವು ಜೊತೆಗೆ ಇದ್ರ?
ಇಲ್ಲ ಇಲ್ಲ, ನಾನು ಅಲ್ಲಿದ್ದಿದ್ದೆ, ಅವ ಇಲ್ಲಿದ್ದಿದ್ದೆ. ನಾವು ಆ ಮನೇಲಿದ್ದರು. ನಾನು ಗಣಪತಿ ಮತ್ತು ಮತ್ತೊಂದು ಹೆಂಗಸು ನೋಡಿ ಅಲ್ಲಿ ಇತ್ತು, ಅದು 3 ಜನ ಅಲ್ಲಿದ್ದರು.
ದೊಡ್ಡ ಪ್ರಮಾಣದ ಘಟನೆ ಅಲ್ಲ ಇದು, ಈ ರೀತಿಯಾದದ್ದು.
ಇದೇ ಫಸ್ಟು, ಯಾವಾಗೂ ಈ ಥರ ಆದ್ದಿಲ್ಲ. ಇಲ್ಲೆಲ್ಲ ನೀರು ತುಂಬ್ತಿತ್ತು, ಆದರೂ ಹಿಂಗಾದ್ದಿಲ್ಲ. ಇದೇ ಫಸ್ಟು.
ನೀವೆಲ್ಲ ಹೆಂಗೆ ಜೀವ ಉಳಿಸ್ಕೊಂಡ್ರಿ? ತುಂಬಾ ಗಾಯಗಳಾಗಿದೆ ನಿಮ್ಗೆಲ್ಲ.
ನಾವು ಅಲ್ಲೇ ಬಿದ್ಕ ಇದ್ದರು, ಹಿಂಗೆ ಕೈಯೊಂದು ಮ್ಯಾನ್ ಕಾಣ್ತಿತ್ತು ನಂದು. ಅವ ಇನ್ನೊಬ್ಬ ಗಣಪತಿ, ಅವ ಏನೂ ಕಂಡದ್ದಿಲ್ಲ, ತಲೆ ಒಂದೇ. ಆವಾಗೆ ನಾವೇ ಕಣ್ಣು ಒಡೆದು ನೋಡಿ ನಾವೇ ಇದು ಮಾಡಿ ಕಡೆ ಜನ ಎಲ್ಲ ಬಂದು ಸಹಾಯ ಮಾಡಿದ್ರು.
ಶಿರೂರು ಗುಡ್ಡ ಕುಸಿತದ ಘಟನೆಯಿಂದ ಉಳುವರೆಯಲ್ಲಿ ಆದಂಥ ಭೀಕರತೆಯನ್ನ ಇವರು ವಿವರಿಸಿದ್ದಾರೆ. ಅದರ ಜೊತೆಗೆ ಆ 5 ಮಕ್ಕಳನ್ನ ಹೇಗೆ ಬದುಕಿಸಿದ್ದೇನೆ ಎನ್ನುವಂಥದ್ದೇ ತಂಗೆ ಗೊತ್ತಿಲ್ಲ. ಆದರೂ ಸಹಿತ ನನ್ನ ಜೀವದ ಹಂಗನ್ನ ತೊರೆದು 5 ಮಂದಿಯನ್ನ ನಾನು ಒಳಗೆ ಹಾಕೊಂಡು ನಾನು ಜೀವವನ್ನ ಉಳಿಸಿದ್ದೇನೆ, ಇದು ದೇವರ ಇಚ್ಛೆ ಎನ್ನುವಂಥ ಒಂದು ಮಾತನ್ನ ಈಗಿನ ಇಲ್ಲಿನ ಹೂವಪ್ಪ ಅವರು ಹೇಳಿದ್ದಾರೆ. ಅದರ ಜೊತೆಗೆ ಪ್ರತ್ಯಕ್ಷದರ್ಶಿಯನ್ನ, ಈ ಘಟನೆಯ ಪ್ರತ್ಯಕ್ಷದರ್ಶಿಯಾದಂಥ ಮಂಗೇಶ್ ಗೌಡ ಅವರು ಸಹಿತ ಹೇಳಿರುವಂಥದ್ದು. ಕ್ಯಾಮ್ರಾ ಪರ್ಸನ್ ರೈಡು ಜೊತೆ ದರ್ಶನ್ ನಾಯ್ಕ್, News18 Karwar.
ಮಹಾರಾಷ್ಟ್ರದ ಪಶ್ಚಿಮ ಘಟ್ಟದಲ್ಲಿ ಮಳೆ ಆರ್ಭಟಿಸ್ತಾ ಇದೆ. ಬೆಳಗಾವಿ ಜಿಲ್ಲೆಯಲ್ಲಿ ಬಹುತೇಕ ಕಡೆ ಪ್ರವಾಹ ಪರಿಸ್ಥಿತಿ ಉಂಟಾಗಿದೆ. ದೂದ್ಗಂಗಾ, ಮಾರ್ಕಂಡೇಯ, ಹಿರಣ್ಯಕೇಶಿ ಭರ್ತಿಯಾಗಿ ಅಪಾಯ ಮಟ್ಟವನ್ನು ಮೀರಿ ಹರಿತಾ ಇರುವಂಥದ್ದು. ಜಿಲ್ಲೆಯ 40ಕ್ಕೂ ಅಧಿಕ ಸೇತುವೆಗಳು ಜಲಾವೃತ ಆಗಿದೆ. ಘಟಪ್ರಭಾ ನದಿಯ ಲೋಳಸೂರ ಸೇತುವೆ ಜಲಾವೃತವಾಗಿದೆ. ಗೋಕಾಕ್ ಪಟ್ಟಣದಲ್ಲೂ ಕೂಡ ಇಳಿಯಿಲ್ಲ ನೀರಿನ ಮಟ್ಟ, ಇನ್ನೂ ಕೂಡ ಇಳ್ದಿಲ್ಲ ಅಲ್ಲಿ ನೀರಿನ ಮಟ್ಟ. 30ಕ್ಕೂ ಅಧಿಕ ಗ್ರಾಮಗಳ ಜನರ ಸ್ಥಳಾಂತರ ಮಾಡಲಾಗಿದೆ. 20 ಕಾಳಜಿ ಕೇಂದ್ರ ಆರಂಭಿಸಿರುವಂತದ್ದು ಜಿಲ್ಲಾಡಳಿತ. ನದಿ ಪಾತ್ರಗಳ ಜನರಿಗೆ ಅಲರ್ಟ್ ಆಗಿ ಇರುವಂತೆ ಸೂಚನೆಯನ್ನ ಕೊಡಲಾಗಿದೆ. ಇನ್ನು ಬೆಳಗಾವಿ ಜಿಲ್ಲೆಯ ಗೋಕಾಕ್ ಮೂಡಲಗಿ ತಾಲೂಕಿನಲ್ಲಿ ಪ್ರವಾಹದ ಭೀತಿ ಶುರುವಾಗಿದೆ. ಘಟಪ್ರಭಾ ನದಿ ಉಕ್ಕಿ ಹರಿತಾ ಇರುವಂತದ್ದು. ಚಿಗಡೊಳ್ಳಿ ಗ್ರಾಮಕ್ಕೆ ನೀರು ನುಗ್ಗಿದೆ. ನೀರು ನುಗ್ತಾ ಇದ್ದಂತೆ ರಾತ್ರೋರಾತ್ರಿ ಜನರು ಮನೆಯನ್ನ ಖಾಲಿ ಮಾಡಿದ್ದಾರೆ. ಮೆಳವಂಕಿ ಮುಖ್ಯ ರಸ್ತೆಯಲ್ಲಿರುವಂತಹ ಪೆಟ್ರೋಲ್ ಬಂಕ್ನಲ್ಲಿ 25 ಕುಟುಂಬಗಳು ಆಶ್ರಯವನ್ನ ಪಡೆದಿರುವಂಥದ್ದು. ಮತ್ತು ಒಂದ್ ಕಡೆ ಸಂತ್ರಸ್ತರು ಟ್ರ್ಯಾಕ್ಟರ್ ಟ್ರಾಲಿಯಲ್ಲಿ ತಾತ್ಕಾಲಿಕ ಶೆಡ್ ಅನ್ನು ನಿರ್ಮಿಸಿಕೊಂಡು ಮಹಿಳೆಯರು, ಮಕ್ಕಳು, ವಯಸ್ಸಾದಂಥವರು ವಾಸ ಮಾಡುವಂತ ಪರಿಸ್ಥಿತಿ ನಿರ್ಮಾಣವಾಗಿದೆ. ಪೆಟ್ರೋಲ್ ಬಂಕಲ್ಲಿ ಸುಮಾರು 25 ಕುಟುಂಬದವರು ಅಲ್ಲಿ ಉಳ್ಕೊಂಡಿದ್ರೆ, ಇನ್ನೊಂದ್ ಕಡೆ ಟ್ರ್ಯಾಕ್ಟರ್ಗಳಲ್ಲಿ ಮೇಲ್ಗಡೆ ಶೀಟ್ಗಳನ್ನ ಹಾಕೊಂಡು ಅಲ್ಲಿ ಮಲ್ಕೊಳ್ಳುವಂತ ಪರಿಸ್ಥಿತಿ ನಿರ್ಮಾಣವಾಗಿದೆ. ಅಲ್ಲಿ ಅವರ ಊರಿಗೆಲ್ಲ ನೀರು ನುಗ್ಗಿದ್ದಂಥ ಕಾರಣಕ್ಕೋಸ್ಕರ ಈ ಪರಿಸ್ಥಿತಿ ನಿರ್ಮಾಣವಾಗಿದೆ. ಅಥಣಿ ಭಾಗದಲ್ಲಿ ಕೃಷ್ಣಾ ನದಿ ಅಬ್ಬರಿಸ್ತಾ ಇದೆ. ಊರು ಬಿಟ್ಟು ಗಂಟು ಮೂಟೆಯನ್ನ ಕಟ್ಟಿರುವಂತದ್ದು ಜನ. ಕಾಳಜಿ ಕೇಂದ್ರಕ್ಕೆ ಶಿಫ್ಟ್ ಆಗ್ತಾ ಇಲ್ಲ ಜನರು. ಗಂಟು ಮೂಟೆ ಎಲ್ಲ ಕಟ್ಕೊಂಡು ರೆಡಿ ಆಗಿದ್ದಾರೆ ಹೋಗ್ಲಿಕ್ಕೆ, ಆದ್ರೆ ಕಂಪ್ಲೀಟ್ ಆಗಿ ಜಲಾವೃತ ಆಗಿದೆ, ಸಂಪರ್ಕ ಕಡಿತ ಆಗಿರುವಂಥದ್ದು. ಈ ಸಂದರ್ಭದಲ್ಲಿ ಕಾಳಜಿ ಕೇಂದ್ರಕ್ಕೂ ಕೂಡ ಶಿಫ್ಟ್ ಮಾಡ್ಲಿಕ್ಕೆ ಆಗ್ತಾ ಇಲ್ಲ. ಬೀದಿ ಬದಿಯಲ್ಲಿ ನೆರೆ ಸಂತ್ರಸ್ತರು ವಾಸವನ್ನು ಮಾಡುವಂತಾಗಿದೆ. ಅಥಣಿ ತಾಲೂಕಿನ ಹುಲಗಬಾಳಿ ಬಳಿ ವಾಸ್ತವ್ಯ ಹೂಡಿದ್ದಾರೆ. ಕಾಳಜಿ ಕೇಂದ್ರಕ್ಕೆ ಕರೆತರಲಿಕ್ಕೆ ಅಧಿಕಾರಿಗಳು ಯತ್ನವನ್ನು ಮಾಡ್ತಾ ಇದ್ದಾರೆ. ಶಾಶ್ವತ ಪರಿಹಾರ ಕಲ್ಪಿಸುವಂತೆ ಜನರು ಪಟ್ಟಣ ಹಿಡಿದಿದ್ದಾರೆ. ರಸ್ತೆ ಬದಿಯಲ್ಲಿ ಟೆಂಟ್ ಹಾಕಿಕೊಂಡು ಜೀವನವನ್ನ ಸಾಗಿಸ್ತಾ ಇದ್ದಾರೆ. ಅವರೀಗ ಮಕ್ಕಳು, ವೃದ್ಧರು ಮಳೆ ಗಾಳಿ ನಡುವೆ ವಾಸವನ್ನು ಮಾಡುವಂತ ಪರಿಸ್ಥಿತಿ ನಿರ್ಮಾಣವಾಗಿದೆ. ಜಾನುವಾರುಗಳನ್ನ ಕೂಡ ರಸ್ತೆ ಬದಿ ಜಮೀನಲ್ಲೇ ಕಟ್ಕೊಂಡು ಕಾಲವನ್ನ ಕಳೀತಾ ಇದ್ದಾರೆ ನೆರೆ ಸಂತ್ರಸ್ತರು.
ಇನ್ನು ಮಹಾರಾಷ್ಟ್ರದಲ್ಲಿ ನಿರಂತರ ಮಳೆ ಆಗ್ತಾ ಇರುವಂತ ಎಫೆಕ್ಟು ಘಟಪ್ರಭಾ ನದಿಯಲ್ಲಿ ಹೆಚ್ಚಾಗ್ತಾ ಇದೆ ಪ್ರವಾಹ. ಬಾಗಲಕೋಟೆಯ ಗ್ರಾಮಗಳಲ್ಲಿ ಪ್ರವಾಹ ಉಂಟಾಗಿದೆ. ಮಿರ್ಜಿ ಗ್ರಾಮಕ್ಕೆ ನುಗ್ಗಿರುವಂಥದ್ದು ಘಟಪ್ರಭಾ ನದಿಯ ನೀರು. 30ಕ್ಕೂ ಹೆಚ್ಚು ಮನೆಗಳು ಜಲಾವೃತವಾಗಿದ್ದಾವೆ. ಮುಧೋಳ ತಾಲೂಕಿನ ಮಿರ್ಜಿ ಗ್ರಾಮ ಮನೆ ತೊರೆದು ಕಾಳಜಿ ಕೇಂದ್ರಕ್ಕೆ ದೌಡಾಯಿಸ್ತಾ ಇದ್ದಾರೆ ಮಕ್ಕಳು. 100ಕ್ಕೂ ಅಧಿಕ ಜನ ಕಾಳಜಿ ಕೇಂದ್ರಕ್ಕೆ ಸ್ಥಳಾಂತರ ಮಾಡಲಾಗಿದೆ. ಮಹಿಳೆಯರು, ವೃದ್ಧರು ಸೇರಿದಂತೆ ಕುಟುಂಬ ಸದಸ್ಯರಿದ್ದಾರೆ.